ಹೆಗಲ್ ಮುಟ್ಟಿ ನೋಡ್ರಿ, ಕರ್ನಾಟಕ ನಿಮ್ ಹೆಗಲ್ ಮ್ಯಾಲ ಐತಿ, ಒಮ್ಮೆ ಮುಟ್ರಿ ಅದನ್ನ. ಈಗ ನಾನು ಐವತ್ತರ ಗಡಿಯನ್ನ ದಾಟಿದೆ, ನಾನು ಐವತ್ತರ ಗಡಿಯನ್ನ ದಾಟಿದೆ. ಇಷ್ಟು ವರ್ಷಗಳ ಬಗ್ಗೆ ನನ್ನ ಜಲ, ನನ್ನ ಮಣ್ಣು, ನನ್ನ ಸಂಸ್ಕೃತಿ, ನನ್ನ ಭಾತೃತ್ವ ನಾನ್ ಕಾಪಾಡ್ಕೊಂಡು ಬಂದೆ. ಎಷ್ಟು ದಿವಸ ಅಂತ ಕಾಪಾಡ, ಐವತ್ತು ದಾಟ್ತಲ್ಲ, ನಿಮ್ ಹೆಗಲ್ ಮ್ಯಾಗ ಇಡ್ಬೇಕು. ಈಗ ನಾವು ನಮ್ ಹೆಗಲ್ ಇನ್ ಸಾಕಿನ್ನ ನಿಮ್ ಹೆಗಲ್ ಮ್ಯಾಗ ಇಡ್ಬೇಕಂದ್ರ ನಿಮ್ಮ ಹೆಗಲ್ ಅದನ್ನ ಹೊತ್ಕೋಬೇಕ. ಹೊತ್ಕೊಳಕ್ ಅಷ್ಟು ಗಟ್ಟಿ ಐತೆ. ಕುತ್ಕೊಳ್ಳೋದು ಭಾಳ ಈಸಿ, ಮಾತಾಡ್ ನೋಡೋದು ಭಾಳ ಈಸಿ, ರಂಗಪ್ಪನವ್ರು ಟೀಕೆ ಮಾಡೋದು ಭಾಳ ಈಸಿ. ಆದ್ರ ಅದನ್ನ ಹೊತ್ಕೊಳ್ಳುವಂತ ಸಾಮರ್ಥ್ಯ ನಿಮಗ್ ಬರ್ಬೇಕು. ನಿಮಗಿಲ್ಲ ಅಂದ್ರೆ ಪಕ್ಕದ ಮನೆಯಾಗ ಆಂಧ್ರದ ಮಕ್ಳಿಗೆ ಹೋಗಿ ಹೇಳಕ್ಕಾಗತ್ ನನಗ? ಪಾಕಿಸ್ತಾನ ಚೀನಾದ ಮಕ್ಳಿಗೆ ಹೇಳಕ್ಕಾಗತ್ತ? ನಮ್ಮ ಜಲ ನೆಲವನ್ನು ಹೊತ್ಕೊಳ್ಳೋರು ಯಾರು? ನೀವಲ್ಲ. ಅದನ್ನ ಹೊತ್ಕೊಳ್ಳೋ ಕೆಪಾಸಿಟಿ ಬಳಸ್ಕೊಳ್ರಿ. ಬರೇ ಸುಮ್ನೆ ಕಾಲೇಜಿಗೆ ಒಂದ್ ನೋಡ್ರಿ, ಹೈಸ್ಕೂಲ್ಗೆ ಇರೋ ಮಠ ಎರಡ್ ಜಡಿ ಕುಂಕುಮ, ಬಳಿ, ಸಂಸ್ಕೃತಿ, ಸಂಪ್ರದಾಯ ಅಂತ ಹೇಳ್ತೇವೆ. ಕಾಲೇಜಿಗೆ ಬಂದ ತಕ್ಷಣ ಎಲ್ಲವೂ ಡಿಲೀಟ್, ಡಿಲೀಟ್, ಡಿಲೀಟ್. ಎಡಿಟ್ ಯಾವಾಗ? ಎಡಿಟ್ ಏನ? ಎಡಿಟ್ ಹಾಕ್ಬೇಕಲ್ಲ. ಬರೇ ಎಲ್ಲಾ ಸಂಸ್ಕೃತಿಗಳನ್ನ ಡಿಲೀಟ್ ಮಾಡ್ಲಿಕತ್ತೇವ್ ನಾವು, ಸಂಪ್ರದಾಯಗಳನ್ನ ಡಿಲೀಟ್ ಮಾಡ್ಲಿಕತ್ತೇವಿ. ಮತ್ ಯಾರು ಹೊತ್ಕೊಂಡು ಹೋಗೋದು? ಆ ಫಾರಿನ್ದವ್ರು ಹರೇ ರಾಮ ಹರೇ ರಾಮ ಅಂತ ಬರ್ತಿರ್ತಾರಲ್ಲ, ಅವ್ರ ಕಡೆ ಸೀರೆ ನೋಡೋ ಬಾಳೆ ಬಂದಿತ್ತು ಈಗ ನಮ್ಗ. ಅವರು ಫಾರಿನ್ದವ್ರು ಬರ್ತಾರ, ಅವರು ಶ್ರೀಕೃಷ್ಣ ಮಂದಿರದೊಳಗ್ ಬಂದಿರ್ತಾರ. ಬಂದವ್ರು ನಮ್ಮಂಗ ಸೀರೆ ಉಟ್ಕೊಂಡಿರ್ತಾರ, ಹಣಿ ಒಳಗ ಕಾಸಿನಾಗೆಲ್ಲ ಕುಕ್ಮ ಹಚ್ಕೋತಾರ ಅವ್ರು, ಹೌದಾ? ಅವ್ರು ಹರೇ ರಾಮ ಹರೇ ರಾಮ ಅಂತಿರ್ತಾರ. ಅದನ್ನ ನೋಡಿ ಖುಷಿ ಪಡೋದ ಮುಂದ ನಮ್ಮ ಸಂಸ್ಕೃತಿ, ನಮ್ಮ ಒಂದು ಏನು ಕನ್ನಡದ ಕಲ್ಚರು, ನಮ್ಮ ಸಾಹಿತ್ಯ, ನಮ್ಮ ಓದು, ನಮ್ಮ ಒಂದು ಏನು ಬರೆದಂತ ಕೃತಿಗಳನ್ನ ನೀವು ಹೊತ್ಕೊಂಡು ಹೋಗ್ಬೇಕು. ಆ ಜವಾಬ್ದಾರಿ ನಿಮ್ಮ ಮೇಲೆ ಬರ್ಬೇಕು. ಹಂಗಂದ್ರೆ ಆ ವ್ಯಕ್ತಿತ್ವ ನಿಮ್ಮಲ್ಲಿ ಬೆಳವಣಿಗೆ ಆಗ್ಬೇಕು. ಬಹಳ ಚಂದ ಏಜ್ ಇದ, ವೇಸ್ಟ್ ಟೈಮ್ ಮಾಡಿಬಿಟ್ರ ನಾಳೆ ಯಾರು ಹೊತ್ಕೊಂಡ್ಬರೋರು? ಈಗ ಸತ್ತಾಗ ಅಳಾಕ ಮಂದಿನ ಕರ್ಕೊಂಡ್ ಬರ್ತಾರ. ಸಂಬಂಧಗಳು ಇಲ್ಲ, ಅದು ಡಿಲೀಟ್ ಡಿಲೀಟ್ ಆಗ್ಯದ, ಎಲ್ಲೂ ಸಂಬಂಧಗಳಿಲ್ಲ. ಮೊದ್ಲು ಹೆಂಗ ಯಾರೋ ಸತ್ತ ಸುದ್ದಿ ಕೇಳ್ಬಿಟ್ರೆ ಇಲ್ಲಿಂದ ಅಳ್ಕೊಂತ ಹೋಗಿದ್ರ, ಅವ್ರು ಅಳ್ಕೊಂತ.